ಕಾಲಕ್ಕೆ ತಕ್ಕ ಹಾಗೆ ಬದಲಾಗುವುದಲ್ಲ ಕ್ರೈಸ್ತ ಜೀವಿತವಾದುದು. ಈ ಸಭೆಯಲ್ಲಿ ಬೋಧನೆ ಸರಿಯಿಲ್ಲ, ಆ ಸಭೆಯಲ್ಲಿ ಬೋಧನೆ ಪರವಾಗಿಲ್ಲ, ಹೀಗೆ ನಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ದೇವರನ್ನು ಆರಾಧಿಸುವುದಲ್ಲ. ಸತ್ಯವೇದವು ಏನನ್ನು ಹೇಳುತ್ತದೋ ಅದರಂತೆ ನಡೆ. ನಮ್ಮ ಜೀವಿತದ ಅಡಿಪಾಯವಾದ ಸತ್ಯವೇದ ಪ್ರಕಾರ ಜೀವಿಸುವ ಯೇಸುವನ್ನು ರಕ್ಷಕನಾಗಿ ಸ್ವೀಕರಿಸಿದಂದಿನಿಂದ ನಿಮ್ಮ ಪ್ರಾರ್ಥನಾ ಜೀವಿತದಲ್ಲಿ, ನಿಮ್ಮ ಪ್ರತಿಷ್ಠೆಯ ಜೀವಿತದಲ್ಲಿ, ದೇವರನ್ನು ಆರಾಧಿಸುವುದರಲ್ಲಿ, ನಿಮ್ಮ ನಂಬಿಕೆ ಜೀವಿತದಲ್ಲಿ, ದೇವರಿಗೆ ಕೊಡುವುದರಲ್ಲಿ, ದೇವರ ಆಲಯಕ್ಕೆ ಹೋಗುವುದರಲ್ಲಿ, ಉಪವಾಸ ಮಾಡುವುದರಲ್ಲಿ, ಹೋರಾಡಿ ಪ್ರಾರ್ಥಿಸುವುದರಲ್ಲಿ, ಆತ್ಮಗಳನ್ನು ಸಂಪಾದಿಸಬೇಕೆಂಬ ದಾಹ, ಇಂಥದರಲ್ಲಿ ದೃಢವಾಗಿ ನಿಂತಿದ್ದೀರಾ? ಒಂದು ಕಾಲದಲ್ಲಿ ಪರಿಶುದ್ಧತೆಗಾಗಿ ವೈರಾಗ್ಯವುಳ್ಳವರಾಗಿ ಜೀವಿಸಿದವರು, ಆಲಯ ಆರಾಧನೆ, ಆತ್ಮಗಳನ್ನು ಸಂಪಾದನೆ ಮಾಡಬೇಕು ಎಂದು ವೈರಾಗ್ಯವಿದ್ದವರು ಇಂದು ಯಾವ ಅವಸ್ಥೆಯಲ್ಲಿದ್ದೀರಾ ಎಂದು ನಮ್ಮನ್ನು ಪರಿಶೀಲಿಸಿ ನೋಡೋಣವಾ? ಒಂದು ತೀರ್ಮಾನಕ್ಕೆ ಬರುವ ಪ್ರಿಯರೇ, ದೇವರೇ, ನಿನ್ನ ಕರೆಯುವಿಕೆಯಲ್ಲಿ ನಾನು ಗಟ್ಟಿಯಾಗಿ ನಿಲ್ಲುತ್ತೇನೆ, ನಾನು ಮಾಡಿದ ಪ್ರತಿಷ್ಠೆಯಲ್ಲಿ ಗಟ್ಟಿಯಾಗಿ ನಿಲ್ಲುತ್ತೇನೆ, ನನ್ನ ಜೀವ ಶ್ವಾಸವಿರುವವರೆಗೂ ನೀನು ನನಗೆ ಕೊಟ್ಟಿರುವ ಜವಾಬ್ದಾರಿಯಲ್ಲಿ ಗಟ್ಟಿಯಾಗಿ ನಿಲ್ಲುತ್ತೇನೆಂದು ಹೇಳೋಣವಾ?